Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ Chaithra R devadiga. ತುಂಬ ದಿನ ಆಗಿತ್ತಲ್ವಾ Video ಅಪ್ಲೋಡ್ ಮಾಡಿದೆ, ಹಾಗಾಗಿ ನಾನು ಯೋಚನೆ ಮಾಡ್ತಾಯಿದ್ದೆ ಹಾಗೂ ಒಂದು ಪ್ರಯೋಗವನ್ನು ಕೂಡ ಮಾಡಿ ನೋಡಿದೆ. Video ಮಾಡದೆ ಸೈಲೆಂಟ್ ಆಗಿದ್ದರೆ ಹೇಗಾಗುತ್ತೆ ನನ್ನ ಮನಸ್ಥಿತಿಗೆ ಅಂತ ಹೇಳಿ. ಆ್ಯಂಡ್ ಅದರಿಂದ ನಾನು ಒಂದು ಸತ್ಯವನ್ನು ಕೂಡ ಕಂಡುಕೊಂಡಿದ್ದೇನೆ ಅಂತಲೇ ಹೇಳಬಹುದು. ಆ್ಯಂಡ್ ಸಣ್ಣ ಪುಟ್ಟ ಥಿಂಗ್ಸ್ಗಳನ್ನು ಎಂಜಾಯ್ ಮಾಡಲಿಕ್ಕಾಗ್ತದೆ ಯಾವಾಗ ಅಂತ ಹೇಳಿದರೆ ನಾನು Video ಮಾಡ್ತಾ ಇದ್ದಾಗ. ಆ್ಯಂಡ್ ಅದನ್ನು ಮತ್ತೆ ಮತ್ತೆ ನೋಡಿದಾಗ ಮೆಮೊರೇಬಲ್ ಆಗಿ ಕೂಡ ಉಳಿಯೋದಕ್ಕೆ ಚಾನ್ಸಸ್ ಇರುತ್ತೆ. ನಾನು ಪಾಟ್ಗಳನ್ನೆಲ್ಲ ನೀಟಾಗಿ ಒಂದು ಕಡೆ ಜೋಡಿಸಿ ಇಟ್ಟಿದ್ದೆ. ಆ್ಯಂಡ್ ಸೈಡ್ನಲ್ಲಿ ಕೂತ್ಕೊಳ್ಳಿಕ್ಕೆ ಕೂಡ ಅರೇಂಜ್ಮೆಂಟ್ ಮಾಡಿದ್ದೆ. ಹಾಗಾಗಿ ಅಲ್ಲಿ ಕೂತು ಚಹಾ ಕುಡಿತಿದ್ರೆ ಏನೋ ಒಂಥರ ಮಜಾ ಆಗ್ತಾಯಿತ್ತು, ಅದನ್ನು ನಾನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳಬಹುದು. ಆ್ಯಂಡ್ ಅದಾದಮೇಲೆ ತೆಗೆದು ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ ಅಂತ ಹೇಳಿ ಅದನ್ನೆಲ್ಲ ಒಂದು ಕಡೆ ಶಿಫ್ಟ್ ಮಾಡಿ ನೀಟಾಗಿ ಹಂಚುಗಳನ್ನೆಲ್ಲ ಜೋಡಿಸಿಟ್ಟಿದ್ವಿ. ಆ್ಯಂಡ್ ಭಾನುವಾರ ಆದದ್ರಿಂದ ಪೇಟೆಗೆ ಸಹ ಹೋಗಿದ್ವಿ, ಹೂವಿನ ಗಿಡ ತರಲಿಕ್ಕಿತ್ತು ಅಂತ ಹೇಳಿ. ಆ್ಯಂಡ್ ಮತ್ತೊಂದು ದಿನ ನಾವು ಮಸಾಲೆ ಪೂರಿ ಕೂಡ ತಿನ್ನಲಿಕ್ಕೆ ಹೋಗಿದ್ದೆ ಫ್ರೆಂಡ್ಸ್ ಜೊತೆಗೆ. ಆ್ಯಂಡ್ ಮಳೆಗಾಲ ತುಂಬಾ ಬೇಗ ಶುರುವಾಯಿತು ಅಂತಲೇ ಹೇಳ್ಬೋದು. ಏನೇ ಆದರೂ ಮಳೆಗಾಲ ಅಂತ ಹೇಳಿದರೆ ಒಂದು ರೀತಿಯ ಖುಷಿ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಆ ವೆದರ್ ನನಗೆ ತುಂಬಾ ಇಷ್ಟ. ತುಂಬ ಬಿಸಿಲು, ಕಣ್ಣಿಗೆ ಹೊಡೆಯುವ ಬಿಸಿಲುಗಳು ಕೂಡ ಇರಲ್ಲ. ಹಾಗೆ ಕಂಪ್ಯೂಟರ್ ಕ್ಲಾಸ್ಗೆ ಕೂಡ ಹೋಗಿದ್ದೆ. ಎಲ್ಲ ಆಗಿ ಇನ್ನು ಟ್ಯಾಲಿ ಜಿ ಎಸ್ ಟಿ ಮಾತ್ರ ಬಾಕಿ ಇತ್ತು. ಅದೊಂದು ಎರಡು ವಾರದಲ್ಲಿ ಕಂಪ್ಲೀಟ್ ಮಾಡಿ ಎಕ್ಸಾಮ್ ಬರೆದ್ಬಿಟ್ರೆ ನಾನು ಕಂಪ್ಯೂಟರಲ್ಲಿ ಗೆದ್ದೊಡೆದೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಇದಕ್ಕೂ ಮೊದಲೇ ಎರಡು ಸರಿ ಅಲ್ಲ ಒಂದು ಸರಿ ಟ್ರೈನಿಂಗ್ ಕೂಡ ಆಗಿದೆ ಅಲ್ವಾ, ಹಾಗಾಗಿ ನನಗೆ ಕಾಪಿ ಪೇಸ್ಟ್ ಅಂಥದ್ದೆಲ್ಲ ಗೋಲ್ಮಾಲ್ ಮಾಡಲಿಕ್ಕೆ ಬರ್ತಾಯಿತ್ತು. ಹಾಗಾಗಿ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಪಕ್ಕದ ಮನೆ ಅನುಷಾ ನಮಗೆ ಡ್ರೈ ಫ್ರೂಟ್ಸನ್ನು ಚಾಕ್ಲೇಟ್ಸನ್ನು ತಂದು ಕೊಟ್ಟಳು, ಹಾಗೆ ತಿಂದ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೆ. ಆ್ಯಂಡ್ ಒಂದು ದಿನ ಬರ್ತಾ ಇರಬೇಕಾದ್ರೆ ಅಮ್ಮ ಫೋನ್ ಮಾಡಿದರು, ನಾನು ರಿಕ್ಷಾದಲ್ಲಿ ಬರ್ತೇನೆ ಮನೆಗೆ ಹೋಗುವ ಬೇಗ ಅಂತ ಹೇಳಿ. ಹಾಗಾಗಿ ನಾನು ಅಮ್ಮನಿಗಾಗಿ ಒಂದು ಕಟ್ಟೆಯಲ್ಲಿ ಕೂತು ವೆಯ್ಟ್ ಮಾಡ್ತಾ ಇದ್ದೆ. ಆಗ ಈ ನಾಯಿ ಬಂದು ನನ್ನನ್ನು ಮಾತಾಡಿಸಿತು ಅಂತಲೇ ಹೇಳಬಹುದು. ಆ್ಯಂಡ್ ಅದಕ್ಕೆ ಮೊದಲೇ ಚಾಕ್ಲೇಟ ಅಲ್ಲ ಬಿಸ್ಕೆಟ್ ಕೊಟ್ಟಿದ್ದೆ ಅನಿಸುತ್ತೆ, ಹಾಗಾಗಿ ಗುರ್ತ ಇಟ್ಕೊಂಡಿದೆ. ಆ್ಯಂಡ್ ನನ್ನ ಬುತ್ತಿಯಲ್ಲಿ ಸ್ವಲ್ಪ ಊಟ ಉಳಿದಿತ್ತು, ಈಗೀಗ ಊಟನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ತರ್ತಾ ಇದ್ದೆ. ಆ್ಯಂಡ್ ನೆನಪಾಗಿದ್ದು ಒಳ್ಳೆಯದಾಯ್ತು ಅಂತ ಹೇಳಿ ಅದನ್ನೆಲ್ಲ ನಾಯಿಗೆ ಹಾಕಿದೆ. ಆ್ಯಂಡ್ ಇದು ನಾಯಿ ಕರಿಯ ಹೋದ ವರ್ಷ ಏನೋ ಬಂದಿತ್ತು ಮನೆಗೆ, ಅದಾದಮೇಲೆ ರೋಡಲ್ಲಿ ಸಿಕ್ಕಿತ್ತು. ಆಗ ಅಷ್ಟೊಂದು ಅದಕ್ಕೆ ಪರಿಚಯ ಇರಲಿಲ್ಲ, ಮನೆ ಹತ್ರ ಬಂದಾಗ ಮಾತ್ರ ತುಂಬ ಚೆನ್ನಾಗಿ ಪರಿಚಯ ಆಗ್ತಾಯಿತ್ತು ಅದಕ್ಕೆ ಅಂತಲೇ ಹೇಳಬಹುದು. ಆ್ಯಂಡ್ ಈಗಂತೂ ಮಿನಿ ಪ್ರಾಜೆಕ್ಟ್ ಯುಗ ಅಂತಲೇ ಹೇಳ್ಬಹುದು. ಈ ಸೆಮ್ನಲ್ಲಿ ಮಿನಿ ಪ್ರಾಜೆಕ್ಟ್ ಅಂತ ಹೇಳಿ ಒಂದು ಸಬ್ಜೆಕ್ಟ್ ಇಟ್ಟಿದ್ದಾರೆ, ಹಾಗಾಗಿ ಅದಕ್ಕೆ ವರ್ಕ್ ಮಾಡೋದು ತುಂಬಾ ಕಷ್ಟ ಅಂತ ಎಲ್ಲರೂ ಹೇಳ್ತಾಯಿದ್ರು. ಬಟ್ ಅಷ್ಟೊಂದು ಕಷ್ಟ ಇಲ್ಲ, ಯಾಕಂತ ಹೇಳಿದರೆ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು ನನ್ನ ವರ್ಕನ್ನು ಕಂಪ್ಲೀಟ್ ಮಾಡ್ತಾಯಿದ್ದೆ. ಹಾಗೆಯೇ ಗ್ರೂಪ್ನಲ್ಲಿ ನಾಲ್ಕು ಜನ ಇದ್ವಿ. ಆ್ಯಂಡ್ ಕ್ವಶನೇರ್ ಮಾಡೋದಾಗಿರಬಹುದು, ಇಂಟ್ರಡಕ್ಷನ್, ಲಿಮಿಟೇಷನ್ಸ್ ಎಲ್ಲವನ್ನು ಕೂಡ ನಾನು ಚಾಟ್ ಜಿ ಟಿ ಪಿಯಲ್ಲಿ ಕೇಳಿ ಪಡೀತಾ ಇದ್ದೆ. ಆ್ಯಂಡ್ ಅದೊಂಥರ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಈಸಿ ಮಾಡಿಕೊಡ್ತು ನನ್ನ ವರ್ಕ್. ತುಂಬ ಅಂದರೆ ತುಂಬಾ ಟೈಮ್ ಸೇವ್ ಮಾಡಿದೆ. ಆ್ಯಂಡ್ ನಾನು ಅದರ ಬಗ್ಗೆಯೇ ವರ್ಕ್ ಮಾಡ್ತಾ ಇರ್ತೇನೆ. ಹೊಸ ಟೆಕ್ನಾಲಜಿಗಳು ಏನಾದರೂ ಬಂದಿದಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಅಂತ ಹೇಳಿ. ಆ್ಯಂಡ್ ಡ್ಯಾನ್ಸ್ ಆಗಿರಬಹುದು, ಪಿ ಪಿ ಟಿ ರೆಡಿ ಮಾಡೋದಾಗಿರಬಹುದು, ಇಮೇಜ್ ಮಾಡೋದಾಗಿರ್ಬೋದು, ಪ್ರಾಂಪ್ಟ್, ಸ್ಟೋರಿ ಎಲ್ಲವನ್ನು ಬರೆದು ಕೊಡ್ಬೋದು ಅದು. ಆ್ಯಂಡ್ ಒಂದೊಂದಕ್ಕೆ ಒಂದೊಂದು ವೆಬ್ಸೈಟ್ ಕೂಡ ಇದೆ ಅಂತಲೇ ಹೇಳಬಹುದು. ಆ್ಯಂಡ್ ಎಲ್ಲವನ್ನು ಯೂಸ್ ಮಾಡಿಕೊಂಡು ನಾವು ಆನ್ಲೈನಲ್ಲೇ ಮನಿ ಅರ್ನ್ ಮಾಡ್ಬೋದು. ಬಟ್ ಸ್ವಲ್ಪ ಪೇಷನ್ಸ್ ಇರಬೇಕಾಗ್ತದೆ, ಯಾವುದೇ ವರ್ಕ್ ಆದರೂ ಪೇಷನ್ಸ್ ಇರಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮೈಂಡ್ ಕೂಡ ಇದ್ದರೆ ಒಳ್ಳೆಯದು ಅಂತಲೇ ಹೇಳಬಹುದು. ನಾವು ಬೇಗ ಗ್ರೋ ಆದರೆ ಮನಿಯನ್ನು ಕೂಡ ಬೇಗ ಅರ್ನ್ ಮಾಡ್ಬೋದು ಅಂತಲೇ ಹೇಳಬಹುದು. ಆ್ಯಂಡ್ ಫ್ರೆಂಡ್ ಒಬ್ಬಳು ಲ್ಯಾಪ್ಟಾಪ್ ತಂದಿದ್ಲು, ಅದರಲ್ಲಿ ಮತ್ತೊಂದು ಫ್ರೆಂಡು ವರ್ಕ್ ಮಾಡ್ತಾಯಿದ್ಲು. ನಾನು ಆ ಲ್ಯಾಪ್ಟಾಪಲ್ಲಿ ಮಾಡೋದಕ್ಕಿಂತ ಕಂಪ್ಯೂಟರ್ ಮಾಡೋದು ಈಸಿ ಅಲ್ವಾ ಅಂತ ಹೇಳಿ ಅದರಲ್ಲೂ ಸ್ವಲ್ಪ ಮಾಡಿ ಇಟ್ಟಿದ್ದೆ. ಆ್ಯಂಡ್ ಕಂಪ್ಯೂಟರಲ್ಲಿ ನಿಜವಾಗ್ಲೂ ಈಸಿ, ಮೌಸ್ ಇರುತ್ತಲ್ಲ, ಆದರೆ ಲ್ಯಾಪ್ಟಾಪಲ್ಲಿ ಸ್ವಲ್ಪ ಮೌಸ್ ಇಲ್ಲದ ಕಾರಣ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆಲ್ಲ ಓಕೆ ಓಕೆ ಅಂತ ಹೇಳಿ ಅನಿಸ್ತು ನನಗೆ. ಆ್ಯಂಡ್ ಮೊಬೈಲಲ್ಲಿ ಮತ್ತೂ ಈಸಿ, ಆದರೆ ಕಂಪ್ಯೂಟರಲ್ಲಿ ಈಗ ವರ್ಕೌಟ್ ಎಲ್ಲ ಮಾಡ್ತಾ ಇದ್ದೇವಲ್ಲ, ಹಾಗಾಗಿ ಕಂಪ್ಯೂಟರೇ ಈಸಿ ಅಂತ ಹೇಳಿ ಅನಿಸ್ತದೆ. ಆ್ಯಂಡ್ ಕಾಪಿ ಪೇಸ್ಟಿಗೆಲ್ಲ ನನ್ನ ಪ್ರಕಾರ ಮೊಬೈಲ್ ಈಸಿ ಅಂತಲೇ ಹೇಳಬಹುದು. ಯಾಕೆಂದರೆ ಒನ್ ಹ್ಯಾಂಡಲ್ಲಿ ಮಾಡಬಹುದಲ್ಲ, ಹಾಗಾಗಿ ಬೇಗ ಕೆಲಸ ಮುಗೀತದೆ ಅಂತಲೇ ಹೇಳ್ಬಹುದು. ನಾನು ಗಿಡಕ್ಕೆಲ್ಲ ನೀರು ತುಂಬಿತ್ತು, ಯಾಕಂದರೆ ಹೇಳಿದರೆ ಪಾಟ್ ಒಟ್ಟೆ ಮಾಡಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಮಣ್ಣು ತುಂಬಿಸಿಡ್ತಿದ್ದೇನೆ. ಪಾಟನ್ನು ಒಟ್ಟೆ ಮಾಡಲಿಕ್ಕೆ ಇನ್ನೂ ಗಳಿಗೆ ಬರಲಿಲ್ಲ, ಯಾವಾಗ ಒಟ್ಟೆ ಮಾಡ್ತೇನೆ ಗೊತ್ತಿಲ್ಲ. ಆ್ಯಂಡ್ ಮನೆಗೆ ಅದೇನೋ ಹೇಳ್ಕೊಂಡು ಬರ್ತಾರಲ್ಲ, ಅವ್ರು ಬಂದಿದ್ದರು, ಹಾಗೆ ಸಣ್ಣ Video ಕ್ಲಿಪ್ಪನ್ನು ತೆಗೆದೆ ಅಂತಲೇ ಹೇಳಬಹುದು. ನಮ್ಮ ಮನೆಯ ಸಮಸ್ಯೆ ಏನಂತ ಹೇಳಿದರೆ, ಸೈಡಿಗೆ ಒಂದು ಕಟ್ಟೆ ಥರ ಏನು ಕಟ್ಟಿರಲಿಲ್ಲಲ್ಲ, ಹಾಗಾಗಿ ಮಣ್ಣುಗಳೆಲ್ಲ ಸೀದಾ ಒಳಗೆ ಬರೆದು ಬಿಡ್ತವೆ. ಆ್ಯಂಡ್ ಮಳೆಗಾಲ ಬಂದರೆ ಸಾಕು, ಅದು ಮಣ್ಣಿದು ನೆಲವೇ ಆಗಿ ಹೋಗ್ತದೆ. ಸಿಮೆಂಟ್ ಹಾಕಿದೆ ಅಂತ ಹೇಳಿ ಗೊತ್ತೇ ಆಗಲಿಕ್ಕಿಲ್ಲ ಹಾಗೆ. ಆ್ಯಂಡ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದ ಡ್ರೈ ಫ್ರೂಟ್ಸನ್ನು ಒಂದೊಂದಾಗಿ ತಿಂತಾ ಖಾಲಿ ಮಾಡ್ತಾ ಇದ್ದೇನೆ. Thank you for watching guys.